From the day one Ramya ಮ್ಯಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಭಯ ಇದ್ದೇ ಇತ್ತು. ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲೋ ಒಂದು ಕಡೆ ಅದೆಲ್ಲ ಮರೆತು ನಿವೇದಿತಾ, ಬರೀ ನಿವೇದಿತಾ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ನಿವೇದಿತಾ ಹೆಂಗೆ ವಾಕ್ ಮಾಡ್ತಾಳೆ, ನಿವೇದಿತಾ ಹೆಂಗೆ ರೆಸ್ಪಾಂಡ್ ಮಾಡ್ತಾಳೆ ಅಂತ. ಸೊ ಬರೀ ನಿವೇದಿತಾ ಬಗ್ಗೆ ಯೋಚನೆ ಮಾಡಿದಾಗ ಆವಾಗ ಮಂಗಳ ಮೇಡಮ್ ನನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಸೊ ಇಲ್ಲಿ ಸೋನು ಗೌಡಗಿಂತ ನಿವೇದಿತಾ ನನ್ನ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದ್ದೀನಿ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಅಫ್ಕೋರ್ಸ್ it is ಇವತ್ತಿಗೂ ಈ ಸಾಂಗ್ ಎಲ್ಲೆಲ್ಲೋ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕದ್ದಿದೆ. ಆ್ಯಂಡ್ ಇವತ್ತಿಗೂ ನಾವು ಆ ಸಾಂಗ್ನ ಕೇಳ್ತೀವಿ. ಸೊ ಆ ಒಂದು ಮ್ಯಾಜಿಕ್ನ ಅನೂಪ್ ಸರ್ ಕ್ರಿಯೇಟ್ ಮಾಡಿದ್ರು ಅವಾಗ. ಸೊ ಅದೇ ಮ್ಯಾಜಿಕ್ ಇವಾಗಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. But personally on an whole if you see, I was really very satisfied because ಆ ಒಂದು ತೃಪ್ತಿ ಅಂತ ಇರುತ್ತಲ್ಲ, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲಾಂದರೆ ಆ ಲೊಕೇಶನ್ಗಳಾಗಿರ್ಬೋದು, ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಬಟ್ ನನಗೆ ಅಂತ ನೋಡಿದಾಗ, ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ ನಿವೇದಿತಾ ಮತ್ತು Sidlingu, they were very cute. Yeah, thank you.
So shooting experience ಹೇಗಿತ್ತು? ಯೋಗಿ ಸರ್ ಹೇಳಿದ್ರು ಅವ್ರೇನೋ ಜಗಳ ಆಡ್ತಾ ಇದ್ರು ಡೈರೆಕ್ಟರ್ ಜೊತೆ ಅಂತ. ನೀವ್ ಯಾರ ಜೊತೆನಾದ್ರೂ ಜಗಳ ಆಡ್ತಿದ್ರ ಆ ಥರ?
ಇಲ್ಲ ಇಲ್ಲ, ನಾನು ನಂದಾಯ್ತು, ನನ್ನ ಕೆಲಸ ಆಯಿತು ಅಂತ ಇರ್ತಾ ಇದ್ದೆ.
ಮೇಕಪ್ ಸೆಟ್ ಕಾಣಿಸ್ಲಿ.
ಮೇಕಪ್ ಸೆಟ್ಟ
ನಿಮ್ಮದು ಪರ್ಸ್ನಲ್ ಏನೋ.
ನನ್ನ ಅಂದರೆ ನನ್ನ ಚಿಕ್ಕ ವಿಚಾರ, ಅದೇನು ದೊಡ್ಡದಾ?
ನೋಡಿ, ಪ್ರೊಡ್ಯೂಸರ್ ಗೊತ್ತು ಯಾವ ವಿಚಾರಕ್ಕೆ ಜಗಳ ಆಗಿದೆ ಅಂತ.
ಅದೆಲ್ಲ that is all basic sir. So yes, otherwise ನನಗೆ ಶೂಟಿಂಗ್ ಲೊಕೇಶನ್ ಅಂದರೆ ನನಗೆ ಮೈಸೂರು ತುಂಬ ಇಷ್ಟವಾದಂಥ ಜಾಗ. ಸೊ ಮೈಸೂರಿನಲ್ಲಿರುವಾಗ ಆ ಒಂದು ವೈಬೇ ಬೇರೆ, ಅಲ್ಲಿ ಶೂಟ್ ಮಾಡೋ ವಾತಾವರಣನೇ ಬೇರೆ. ಆ್ಯಂಡ್ ನನಗೆ ಚಾಮುಂಡಿ ಬೆಟ್ಟದಲ್ಲಿ ಶೂಟ್ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಇದು ಚಿಕ್ಕ ಗಡಿಯಾರದ ಹತ್ರ ಶೂಟ್ ಮಾಡಿರೋ ಆಗಿರ್ಬೋದು. ಸೊ ಪ್ರತಿಯೊಂದೂ I was ಅಂದರೆ ನಾನು ಚಿಕ್ಕವಳಿದ್ದಾಗ ಅಲ್ಲೆಲ್ಲ ಓಡಾಡ್ತಾ ಇದ್ದೆ, ತುಂಬ ಓಡಾಡ್ತಾ ಇದ್ದೆ. ಬಟ್ ಇವಾಗ ನಾನು ಶೂಟಿಂಗೋಸ್ಕರ ಅಲ್ಲಿ ಶೂಟ್ ಮಾಡ್ತಾ ಇರೋದು it was actually very very nice. And first time ನಾನು ಆ ಚಿಕ್ಕ ಗಡಿಯಾರ ಆಗಿರ್ಬೋದು, ಇಲ್ಲಾಂದರೆ ದೊಡ್ಡ ಗಡಿಯಾರ ಆ ಸರೌಂಡಿಂಗ್ಸ್ ನಾನು ಶೂಟ್ ಮಾಡೋದು. ಯೂಶ್ವಲ್ ಆಗಿ ಲಲಿತ್ ಮಹಲ್ ಇಲ್ಲ ಅಂತಂದರೆ ಔಟ್ಸೈಡ್ ಆಫ್ ಮೈಸೂರು ಶೂಟ್ ಮಾಡ್ತಾ ಇದ್ದೆ. So this was actually very very nice. So ಆ ಒಂದು ಎಕ್ಸ್ಪೀರಿಯನ್ಸ್ ಅದಾದಮೇಲೆ ನಮಗೆ ನಮ್ಮ ಚೇತನ್ ಅವರು ನನಗೆ ಮೈಸೂರು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಬಿಟ್ಟು ಅರ್ಧ ಅರ್ಧ ದಿನ ಪರ್ಮಿಷನ್ ತೊಗೊಳ್ದಿರನೇ ಇದು ಮಾಡೋರು. ಸೊ ಆವಾಗ ಸೊ ಅದರ್ವೈಸ್ ಚೆನ್ನಾಗಿ ಮೈಸೂರಿನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದೆ. So yeah, that is it.